ಹಡಗಿನಲ್ಲಿ ಸಾವರ್ಕರರಿಗೆ ಮೀಸಲಾದ ಕೋಣೆಯಲ್ಲಿದ್ದವನು ಒಬ್ಬ ಸಿಖ್ ಯುವಕ. ಅವನ ಹೆಸರು ಹರನಾಮಸಿಂಹ. ಶ್ರೀಮಂತ ಮನೆತನದವನು. ರಾಜರು ನೀಡಿದ್ದ ಧನಸಹಾಯ ಪಡೆದು ಒಲ್ಲದ ಮನಸ್ಸಿನಿಂದ ಅಧ್ಯಯನಕ್ಕೆಂದು ಇಂಗ್ಲೆಂಡಿಗೆ ತೆರಳುತ್ತಿದ್ದ. ತಾಯಿಯನ್ನು ಬಿಟ್ಟು ಒಂದರೆಗಳಿಗೆಯೂ ಇರದಿದ್ದ ಅವನು ಈಗ ವರ್ಷಗಟ್ಟಲೆ ದೇಶವನ್ನೇ ಬಿಟ್ಟು ಇರಬೇಕಿತ್ತು. ಸಾವರ್ಕರ್ ಜೊತೆಗಾರರಾಗಿ ದಕ್ಕಿದ್ದು ಅವನ ವ್ಯಕ್ತಿತ್ವಕ್ಕೊಂದು ಹೊಸ ಅಧ್ಯಾಯ ಬರೆದಂತಿತ್ತು. ಹಡಗು ಸ್ವಲ್ಪ ದೂರ ಚಲಿಸುತ್ತಿದ್ದಂತೆ ಅವನಿಗೆ ವಾಂತಿ ಶುರುವಾಯಿತು. ಅದನ್ನು ಸೀ ಸಿಕ್ನೆಸ್ ಎಂದು ಕರೆಯುತ್ತಾರೆ. ಹಡಗಿನ ಮುಲುಗುವಿಕೆ, ಅಲುಗಾಟ, ಕುಲುಕಾಟಗಳು ಹೊಟ್ಟೆಯಲ್ಲಿ ತಳಮಳವೆಬ್ಬಿಸುತ್ತದೆ. ತಿಂದದ್ದೆಲ್ಲ ಮರಳಿ ಹೊರಕ್ಕೆ ಬಂದು ಬಿಡುತ್ತದೆ. ಹರನಾಮಸಿಂಹ ಈ ರೋಗದಿಂದ ಬಳಲಿ ಬೆಂಡಾಗಿ ಹೋದ. ನಾನಿನ್ನು ಇಲ್ಲಿರಲಾರೆ, ಮನೆಯಲ್ಲಿ ತಿಂದು ತೇಗುವಷ್ಟಿದೆ, ನಾನೇಕೆ ಇಂಗ್ಲೆಂಡ್ಗೆ ಹೋಗಲಿ ಎಂದು ಮರಳಲು ಸಿದ್ಧನಾದ. ಸಾವರ್ಕರ್ ತೀಕ್ಷ್ಣವಾದ ಕಂಗಳಿಂದ ಒಮ್ಮೆ ಅವನನ್ನು ನೋಡಿದರು. ಆಂಗ್ಲರನ್ನು ನೋಡು, ಸಮುದ್ರಗಳನ್ನೇ ದಾಟಿ ಪರದೇಶಕ್ಕೆ ಬಂದಿದ್ದಾರೆ. ಇಲ್ಲಿನ ಹವಾಮಾನಕ್ಕೆ ತಕ್ಕಂತೆ ತಮ್ಮನ್ನು ಒಗ್ಗಿಸಿಕೊಂಡಿದ್ದಾರೆ. ಇಲ್ಲಿನ ಜನರನ್ನು ಸೈನಿಕ ಶಕ್ತಿಯಿಂದ ಗೆದ್ದು ಆಳುತ್ತಿದ್ದಾರೆ. ನಾವು ಅವ್ಯಾವುದರ ಪರಿವೇ ಇಲ್ಲದೆ ಮೂರ್ಖರಂತಿದ್ದೇವೆ. ನಿಮ್ಮ ತಾಯಿ ಶ್ರೀಮಂತಳಿರಬಹುದು, ಆದರೆ ಭಾರತ ಮಾತೆ ಬಡವಿ. ಆಕೆಯನ್ನು ಸಿರಿವಂತಳಾಗಿಸಬೇಕೆಂದರೆ ನಾವೆಲ್ಲ ಇಂಗ್ಲೆಂಡಿಗೆ ಹೋಗಬೇಕು, ನಮ್ಮನ್ನು ಲೂಟಿಗೈಯುವವರನ್ನು ಬಡಿಯಬೇಕು ಎಂದು ಮನಮುಟ್ಟುವಂತೆ ಹೇಳಿದರು.